ವಿಶ್ವದಲ್ಲಿಯೇ ವಿಶೇಷವಾಗಿರುವಂಥದ್ದು. ಜೊತೆಗೆ ಇದ್ರ ಜೊತೆಗೆ ಸೇಮ್ ಸಿಮಿಲರ್ ಆಗಿ ರಿಸಲ್ಟ್ ಬರುವಂಥದ್ದು ಒರಳು ಕಲ್ಲಿನ 3 ಗಾಣಗಳು ಇರುವಂಥ ಮಾಡೆಲ್ ಇರೋದು ನಮ್ಮ ಇಂಡಿಯಾದಲ್ಲಿ ತಮಿಳುನಾಡು ಬಿಟ್ಟರೆ ನಮ್ದು ಮಾತ್ರ ಇರೋದು. ಇದು ಅರ್ಧ ಲೀಟ್ರದಿದೆ, 1 ಲೀಟ್ರದಿದೆ. ನಮ್ಮಲ್ಲಿ 7 ಥರ ಎಣ್ಣೆ ಇದೆ. ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ ಮತ್ತು ಕುಸುಬೆ, ಸೂರ್ಯಕಾಂತಿ ಇದೆಲ್ಲ ಇದೆ. ಅಬ್ರಾಡ್ಗೆಲ್ಲ ಹೋಗಿದೆ, ಸಿಂಗಾಪುರ್ಗೆಲ್ಲ ನಮ್ಮದು ಒರಳು ಕಲ್ಲಿನ ಗಾಣ ಇದು. ಸೊ ಇದು ಒಂದು ದಿನಕ್ಕೆ ಬೆಳಗ್ಗೆಯಿಂದ ಸಂಜೆ ನಾವು ತೆಗೆದ್ರು ಒಂದು ಮಿಷಿನಲ್ಲಿ 50 ಲೀಟ್ರ್ ಬರುತ್ತೆ. 3 ಮಿಷಿನಿಂದ ಒಂದು ದಿನಕ್ಕೆ 150 ಲೀಟ್ರ್ ಎಣ್ಣೆ ತೆಗಿಬೋದು. ಜನಗಳಿಗೆ ಒಳ್ಳೆ ಆರೋಗ್ಯ ಕೊಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಇದನ್ನು ಶುರು ಮಾಡಿರೋವಂಥದ್ದು. ನನ್ನ ಹೆಸರು SG Patil, SRK Temple of Oils CEO ಇಲ್ಲಿ ಮಾತಾಡ್ತಿರೋದು. ಇದು SRK Temple of Oils ವಿಶ್ವದಲ್ಲಿಯೇ ವಿಶೇಷವಾಗಿರುವಂಥದ್ದು. ಏನಕ್ಕೆ ಅಂದರೆ ಈ ನಮ್ಮ ಭಾರತ ದೇಶದಲ್ಲಿ ತಮಿಳುನಾಡು ಬಿಟ್ಟರೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿರುವ ಏಕೈಕ ಕಲ್ಲಿನ ಒರಳು ಕಲ್ಲಿನ ಗಾಣ ಇದೆ. ಜೊತೆಗೆ ಇದ್ರ ಜೊತೆಗೆ ಸೇಮ್ ಸಿಮಿಲರ್ ಆಗಿ ರಿಸಲ್ಟ್ ಬರುವಂಥದ್ದು ಒರಳು ಕಲ್ಲಿನ 3 ಗಾಣಗಳು ಇರುವಂಥ ಮಾಡೆಲ್ ಇರೋದು ನಮ್ಮ ಇಂಡಿಯಾದಲ್ಲಿ ತಮಿಳುನಾಡು ಬಿಟ್ಟರೆ ನಮ್ಮದು ಮಾತ್ರ ಇರೋದು, ವಿಶೇಷತೆ ಇಲ್ಲಿರುವಂಥದ್ದು. ಈ ಒಂದು ಎಕರೆ ಜಮೀನಲ್ಲಿ ಇದನ್ನು ಶುದ್ಧವಾಗಿ ಆರ್ಗ್ಯಾನಿಕಲ್ಲಿ ಇಟ್ಕೊಂಡು ಇಲ್ಲಿ ಈ ಒಂದು ಎತ್ತಿನ ಗಾಣವನ್ನು ಮಾಡಿದ್ವಿ ನಾವು. ಸೊ ದೇಸಿ ಎತ್ತುಗಳು, ಒಂದು ಹಳ್ಳಿಕಾರು ಮತ್ತು ಒಂದು ಅಮೃತ್ ಮಹಲು, ಒಂದು ವಿಶೇಷವಾಗಿರುವಂಥ ದೇಸಿ ತಳಿಗಳನ್ನು ಕಟ್ಕೊಂಡು ಮಾಡಿದ್ದೀವಿ. ನಮ್ಮಲ್ಲಿ ಇಲ್ಲಿ ಮೇಲ್ಗಡೆ ನಾವು ಕಳಶ ಕೂಡಿಸಿದ್ದೀವಿ. ಸೊ ದೇವಸ್ಥಾನದಲ್ಲಿ ಹೇಗೆ ಮೇಲೆ ಕಳಶ ಕೂಡಿಸಿರ್ತಾರೋ it will observe cosmic energy. So ತುಂಬ ಜನ ಅದಕ್ಕೋಸ್ಕರ ಇಲ್ಲಿ ತುಂಬ ಇಷ್ಟಪಟ್ಟು ಬಂದು ಇಲ್ಲಿ ತೊಗೊಂಡೋಗ್ತಾರೆ. ಒಂದು ಸಲ ಪ್ರೊಡಕ್ಷನ್ ಆಗಬೇಕು ಅಂದರೆ 2.5 ಗಂಟೆ ಸಮಯ ಬೇಕಾಗುತ್ತೆ. ನೀವು 2.5 ಗಂಟೆ ಆದಮೇಲೂ ಒಂದು ನಮ್ಮ ಹಿಂಡಿ ಮುಟ್ಟಿದ್ರೆ ತಣ್ಣಗಿರುತ್ತೆ. That is the purest cold press oil. ಇಲ್ಲಿ ನಾವು ಕಡಲೆಕಾಯಿ ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಹುಚ್ಚೆಳ್ಳು, ಎಳ್ಳು, ಸಾಸಿವೆ, ಸೊ ಹೀಗೆ ಸೂರ್ಯಕಾಂತಿ ಎಲ್ಲ ವಿಧಾನದಲ್ಲೂ ಎಣ್ಣೆಯನ್ನು ತೆಗಿತಾ ಇದ್ದೀವಿ ಇಲ್ಲಿ ನಾವು. ಎತ್ತುಗಳು ಒಂದು ನಿಮಿಷಕ್ಕೆ 2.5ರಿಂದ 3 ಸಲ ಸುತ್ತುತ್ತೆ. ಅದೇ ಸೇಮ್ ಸಿಮಿಲಾರಿಟಿ ರಿಸಲ್ಟ್ ತಗೊಂಡೇನೆ ಒಳಗಡೆ ಒಳಕಲ್ಲಿದ್ದೇ ಮಾಡಿರೋದು. ಅಂದರೆ ಮಾಡೋವಂಥ ಒಂದು ಬರೋವಂಥ ಎಣ್ಣೆ ಶ್ರೇಷ್ಠವಾಗಿರಬೇಕು, ಶುದ್ಧವಾಗಿರಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿರೋವಂಥದ್ದು. ಸೊ ಜೊತೆಗೆ ಇದನ್ನು ನಾವು ಶುರು ಮಾಡಿದಾಗ ಇದಕ್ಕೆ ನಮಗೆ ಖರ್ಚು ವೆಚ್ಚಗಳು ಅಂತ ನಮಗೆ ಬಂದಾಗ ಈ ಒಂದು ಎತ್ತಿನ ಗಾಣವನ್ನು ಮಾಡೋದಕ್ಕೆ ನಮಗೆ 16.5 ಲಕ್ಷ ನಮಗೆ ಖರ್ಚಾಯಿತು. ಅಂದರೆ ಈ ಒಂದು ಇದಕ್ಕೆ ಈ ಒಳಕಲ್ಲಿಗೆ ಮತ್ತು ಈ ಬಾಗೆ ಮರ ನಾವು ಬಳಸಿದ್ದೀವಿ, ಮತ್ತು ಇದು ಹೆಂಚೆಲ್ಲ ನಾವು ಬಳಸಿದ್ದೀವಿ. ಹೆಂಚು ಜೊತೆಗೆ ಇವೆಲ್ಲ ಕಲ್ಲುಗಳನ್ನೆಲ್ಲ ಮಾಡಿ ನ್ಯಾಚುರಲ್ ಆಗಿರಬೇಕು ಅಂಥೇಳಿ ಇದನ್ನು ಒಂದು ಮಾಡಿದ್ದೀವಿ. ಇದಲ್ಲೇ ನಾವು ಮತ್ತೆ ಟೆಕ್ನಾಲಜಿ ಡ್ರಿವನ್ನಲ್ಲಿ ನಾವು ಮಾಡೋದಕ್ಕೆ ಹೋದಾಗ ಅದು ನಮಗೆ ಆಲ್ಮೋಸ್ಟು 40 ಲ್ಯಾಕ್ಸ್ ನಮಗೆ ಇನ್ವೆಸ್ಟ್ಮೆಂಟ್ ಆಗಿದೆ. ಎರಡರಿಂದ ಸೇರಿದಾಗ ನಮಗೆ ಆಲ್ಮೋಸ್ಟು ನಿಯರ್ಲಿ 60 ಲ್ಯಾಕ್ಸ್ವರೆಗೂ ನಮಗೆ ನಿಯರೆಸ್ಟ್ ಖರ್ಚುಗಳು ಬಂದಿದೆ ಇವಾಗ. ಸೊ ಹಾಗಾಗಿ ಒಂದು ಜನಗಳಿಗೆ ಒಳ್ಳೆ ಆರೋಗ್ಯ ಕೊಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಇದನ್ನು ಶುರು ಮಾಡಿರೋವಂಥದ್ದು. ಯಾಕೆಂದರೆ ಪ್ಯಾಕೆಟ್ ಎಣ್ಣೆ ತಿಂದು ರೋಗಿಗಳಾಗಬೇಡಿ ಅಂತ ಈಗ ನೇರವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ ಗೊತ್ತಿದ್ದು ನಾವು ಆ ತಪ್ಪುಗಳನ್ನು ಮಾಡಬಾರ್ದು. ಜನಕ್ಕೆ ನಾವು ಹೇಳಿದಾಗ ಎಲ್ಲಿದೆ ನಮ್ಗೆ ಆಲ್ಟರ್ನೇಟಿವ್ ಅಂತ ಕೇಳ್ತಾರೆ. ಅದಕ್ಕೆ ಸೊಲ್ಯೂಷನ್ಗೋಸ್ಕರ ಅವರ ಆರೋಗ್ಯದ ಸೊಲ್ಯೂಷನ್ಗೆ ಇದನ್ನು ನಾವು ಶುರು ಮಾಡಿರೋವಂಥದ್ದು. ಜನಕ್ಕೊಂದು ಆರೋಗ್ಯ ಕೊಡಬೇಕನ್ನೋ ಆಸೆ ಇದ್ದಾಗ ಇದು ನಮಗೆ ತುಂಬ ಖುಷಿ ಕೊಡುವಂಥ ಕೆಲಸ. ಯಾಕೆಂತಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಗೆ ಇದರಲ್ಲಿ. ಜನಕ್ಕೆ ಒಳ್ಳೆ ಆರೋಗ್ಯ ಕೊಡ್ತಿದ್ದೀವಿ. ಅವರೆಲ್ಲ ಫೀಡ್ಬ್ಯಾಕ್ ಬಂದು ಹೇಳ್ತಿದ್ದಾರೆ, ಸರ್ ನಮಗೆ ಇಷ್ಟೊಂದು ಹೆಲ್ತ್ ವೈಸ್ ಇಂಪ್ರೂವ್ ಆಗ್ತಿದೆ ಅಂದಾಗ ನಮ್ಮ ಗಾಣದ ಎಣ್ಣೆಗಳು ಡಾಕ್ಟ್ರ್ ಥರ ಕೆಲಸ ಮಾಡ್ತಾಯಿದೆ, ದೇವ್ರ ಥರ ಕೆಲಸ ಮಾಡ್ತಾಯಿದೆ. ಅದು ನಮಗೆ ಸಂತೋಷ ಕೊಡುವಂಥ ವಿಚಾರ. ಇದು ವಿಶ್ವದಲ್ಲೇ ವಿಶೇಷವಾಗಿರೋದು ಏನಕ್ಕೆ ಅಂದರೆ ಮೂರು ಕಲ್ಲಿನ ಗಾಣಗಳು ಒಂದೇ ಇದರಲ್ಲಿದೆ, ಪ್ಲಸ್ ಎತ್ತಿನ ಗಾಣನೂ ಒಂದೇ ಜಾಗದಲ್ಲಿ, ಸೇಮ್ ಸಿಮಿಲರ್ ಟು ಎತ್ತಿನ ಗಾಣ. ಯಾಕಂದರೆ ಇದು RPM full ಕಡಿಮೆ ಇರುತ್ತೆ ಮತ್ತು ರೊಟೇಷನ್ನೂ ಅಷ್ಟೇ, ಬರೀ ಒರಳು ಮಾತ್ರ, ಒರಳು ಸುತ್ತಲ್ಲ, ಒನಕೆ ಮಾತ್ರ ಸುತ್ತುತ್ತೆ, ಒರಳು ಇದರಲ್ಲಿ ಸುತ್ತೋದಿಲ್ಲ. ಅದು ಒಂದು ವಿಶೇಷವಾಗಿರುವಂಥ ಸ್ಪೆಷಾಲಿಟಿ ಇದು. ಮತ್ತು ಇಲ್ಲಿ ಏನಪ್ಪ ಅಂದರೆ ಎತ್ತಿನರಲ್ಲಿ ಒಂದು ಲಿಮಿಟೇಷನ್ ಇರುತ್ತೆ, ತುಂಬ ಅವಕ್ಕೆ ನಾವು ಹೊಡೆಯೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಅಲ್ಲಿ ಶಿಫ್ಟ್ ವೈಸಲ್ಲಿ ಮಾಡ್ತೀವಿ. ದಿನಕ್ಕೆ ಒಂದು 25 ಲೀಟ್ರ್ ಬಂದರೆ ಹೆಚ್ಚು ಅಮ್ಮಮ್ಮ ಅಂದರೆ, ತುಂಬ ಬೆಳಿಗ್ಗೆಯಿಂದ ಸಂಜೆ ಹೊಡೆದ್ರೆ. ಬಟ್ ಅದೇ ಇದನ್ನು ಇಲ್ಲಿ ಬೆಳಿಗ್ಗೆ ನಾವು ಒಂದು 7 ಗಂಟೆಯಿಂದ ರಾತ್ರಿ ಒಂದು 10 ಗಂಟೆವರೆಗೂ ಮಾಡಿದ್ರೆ ಒಂದು ಇದರಿಂದ ಮಿನಿಮಮ್ ಒಂದು 50 ಲೀಟ್ರ್ ನಾವು ಎಣ್ಣೆಯನ್ನು ತೆಗಿಬೋದು. ಈಗ ನಮ್ಮದು ಈ ಥರ ಆದರೆ 3 ಮಿಷಿನಿಂದ ಒಂದು ದಿನಕ್ಕೆ ಆವ್ರೇಜ್ ಅಂದರೆ ಬಿಗಿನಿಂಗೆಲ್ಲ ಬರಲ್ಲ, ಮಿಷಿನೆಲ್ಲ ಸೆಟ್ಟಾಗಿ ಒಂದು ಲೆವೆಲ್ ಬಂದಮೇಲೆ ಒಂದು ದಿನಕ್ಕೆ 50 ಲೀಟ್ರ್ ತೆಗೆದ್ರೆ 3 ಮಿಷಿನಿಂದ ಒಂದು ದಿನಕ್ಕೆ 150 ಲೀಟ್ರು ಅಂದರೆ ಒಂದು ತಿಂಗಳಿಗೆ 4,500 ಲೀಟ್ರ್ ಎಣ್ಣೆನ ತೆಗೆಯುವಂಥ ಶಕ್ತಿ ಈ ಒಂದು 3 ಮಿಷಿನಲ್ಲಿರುತ್ತೆ. ಬೇರೆ ಮಿಷಿನ್ಗಿಂತ ಕಂಪೇರೇಟಿವ್ ಮಾಡಿದಾಗ ಕ್ವಾಲಿಟಿ ವೈಸ್ ಆಗಲಿ ಎಲ್ಲನೂ ಸಿಮಿಲರ್ ಟು ಎತ್ತಿನ ಗಾಣ, ಎತ್ತಿನ ಒರಳುಕಲ್ಲು. ಈ ಒಂದು ಗಾಣದ ಎಣ್ಣೆನ ಹೆಚ್ಚು ಬಳಸಿ ಇದು ತುಂಬ ಆರೋಗ್ಯಕರವಾಗಿದೆ, ಶ್ರೇಷ್ಠವಾಗಿದೆ, ಶುದ್ಧವಾಗಿದೆ. ಇದನ್ನು ಫಿಟ್ ಮಾಡೋದು ತುಂಬ ಚಾಲೆಂಜು. ಬೇರೆ ಮಿಷಿನ್ಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ವುಡ್ಡು ಮತ್ತು ಮೆಟಲಲ್ಲಾದರೆ ನೀವು ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಬೋದು, ಆದರೆ ಇದನ್ನು ಮಾಡೋಕ್ಕಾಗಲ್ಲ. ಮತ್ತು ಇದಕ್ಕೆ ಸ್ಪೇಸು ತುಂಬ ಜಾಸ್ತಿ ಬೇಕಾಗುತ್ತೆ. ಈಗ ಇದಕ್ಕೆ ತುಂಬ ಏನಂದರೆ ಒಂದು 4.5 ಅಡಿ ಡೆಪ್ತ್ ನಾವು ತೆಗೆದು ಹಳ್ಳ ಮಾಡಿ ಅಲ್ಲಿ ಒಂದು ಏನು ಪ್ಲಸ್ ಥರ ಅಲ್ಲಿ ನಾವು ಗೋಡೆ ಎಲ್ಲ ಕಟ್ಟಿ ಮತ್ತು ಇದನ್ನು ತುಂಬಿ ಇದಕ್ಕೆ 4.5 ಅಡಿಯಷ್ಟು ಒಳಗಡೆ ಕಾಂಕ್ರೀಟ್ನೆಲ್ಲ ತುಂಬಿ ಜೆ ಬೋಲ್ಟ್ಸ್ ಎಲ್ಲ ಹಾಕಿ ಟೈಟಾಗಿ ಇದನ್ನು ಮಾಡಿ ಇದನ್ನು ಶಿಫ್ಟ್ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಸುಮಾರು ಖರ್ಚು ವೆಚ್ಚಗಳು ಅಂತಂತ ನಾವು ನೋಡಿದಾಗ ಇದು ಒಂದು ಮಿಷಿನ್ಗೆ ಆವ್ರೇಜು ನಮಗೆ 3.5 ಲಕ್ಷ. ಸೊ ಇದ್ರದ್ದು ಎಕ್ಸ್ಪೆಂಡಿಚರ್ ಓವರಾಲ್ ನಮಗೆ 12 ಲಕ್ಷ ಇದುವರೆಗೂ ಖರ್ಚಾಗಿದೆ. ಬರೀ ಒಂದು ಮಿಷಿನ್ಗೆ 4 ಲಕ್ಷ ಚಿಲ್ಲರೆ ಆಗುತ್ತೆ. ಇದೆಲ್ಲ ದೊಡ್ಡ ದೊಡ್ಡ ಹೆವಿ ಗಲ್ಡರ್ಸು ಮತ್ತು ಇದೆಲ್ಲ ಮರನ ನಾವು ಹೊರಗಡೆಯಿಂದ ತೊಗೊಂಬಂದು ಫಿಟ್ ಮಾಡಿರೋವಂಥದ್ದು. ಸೊ ಏನಾಗುತ್ತೆ ಅಂತಂದರೆ ಇದಕ್ಕೆ ತುಂಬ ಏನು ಕೆಲಸ ಜಾಸ್ತಿ ತೊಗೊತದೆ, ಆದರೆ ಕ್ವಾಲಿಟಿನಲ್ಲಿ ಟಾಪು ನಂಬರ್ 1 ಇದೇನೇ. ಸೊ ಈ ಟೆಕ್ನಾಲಜಿನ ಬೇರೆ ಯಾವುದು ಮೀರ್ಸೋಕ್ಕಾಗಲ್ಲ. ವುಡ್ ಆಗಲಿ ಮೆಟಲ್ ಆಗಲಿ ಅದನ್ನು ಇದಕ್ಕೆ ಸಾಟಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಆ ಒಂದು ಮೂಲವಾಗಿ ಏನಿತ್ತು ಪುರಾತನ ಕಾಲದಲ್ಲಿ ದೇಸಿ ಇದರಲ್ಲಿ ಏನಿತ್ತು ಆ ಶ್ರೇಷ್ಠತೆ, ಶುದ್ಧತೆ, the best number 1 ಕ್ವಾಲಿಟಿಯಲ್ಲಿರ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಗಾಣವನ್ನು ಮಾಡಿರೋವಂಥದ್ದು ನಾವು. ಇದರಲ್ಲಿ ನಾವೀಗ ಸದ್ಯಕ್ಕೆ ನಾವು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಮತ್ತು ಹುಚ್ಚೆಳ್ಳೆಣ್ಣೆ, ಕರಿ ಎಳ್ಳು, ಸಾಸಿವೆ ಮತ್ತು ಅದು ನಮ್ಮ ಕುಸುಬೆ ಎಣ್ಣೆ. ಸೊ 7 ಥರದ ಎಣ್ಣೆಗಳನ್ನು ನಾವು ಇವಾಗ ಮಾಡ್ತಾಯಿದ್ದೀವಿ ನಮ್ಮಲ್ಲಿ. ಸೊ ಹಾಗಾಗಿ ಕಸ್ಟಮರು ತುಂಬ ಖುಷಿಯಾಗಿದ್ದಾರೆ. ಮತ್ತು ಇದು ವಿಶೇಷತೆ ಏನಂದರೆ ಬೇರೆ ಮಿಷಿನ್ಗಿಂತ ಇದು ವಾಸನೆ ತುಂಬ ಘಮ ಘಮ ಅಂತ ಅರೋಮ ಜಾಸ್ತಿ ಸ್ಟ್ರಾಂಗಾಗಿ ಒಳ್ಳೆ ಏನಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮನಸ್ಸಿಗೆ ಮುದ ನೀಡುತ್ತೆ, ಖುಷಿ ಕೊಡುತ್ತೆ. ಬೇರೆದ್ರಲ್ಲಿ ಬರೋದ್ರಲ್ಲಿ ಇದರಷ್ಟು ಥಿಕ್ನೆಸ್ಸು ಬರೋದಿಲ್ಲ, ಇಷ್ಟು ಸ್ಮೆಲ್ಲು ಬರೋದಿಲ್ಲ, ಈ ಕ್ವಾಲಿಟಿನೂ ಸಿಗೋದಿಲ್ಲ. ಸೊ ಇಲ್ಲಿ ನಿಮಗೆ ಪ್ಯೂರೆಸ್ಟು ನ್ಯಾಚುರಲ್ ಆಗಿ ಶುದ್ಧವಾಗಿರೋವಂಥದ್ದು ಶ್ರೇಷ್ಠವಾಗಿರೋ ಸಿಗುತ್ತೆ. ನಾವು ಎಣ್ಣೆನ ಮಾಡಿದ್ಮೇಲೆ ಒಂದು 4-5 ದಿನ ಸೆಡಿಮೆಂಟೇಷನ್ ಇಟ್ಟು ನಂತರ ಅದನ್ನು ನಾವು ಈ ಥರ ಗ್ಲಾಸ್ ಬಾಟ್ಲಲ್ಲಿ ಫಿಲಪ್ ಮಾಡ್ತೀವಿ. ಇದು ಮಿಲ್ಕ್ ಬಾಟ್ಲು. ಸೊ ಇದರಲ್ಲಿ ಫಿಲಪ್ ಮಾಡ್ತೀವಿ. ಇದು ಅರ್ಧ ಲೀಟ್ರದ್ದಿದೆ, 1 ಲೀಟ್ರದ್ದಿದೆ, ಎರಡರಲ್ಲೂ ಫಿಲಪ್ ಮಾಡ್ತೀವಿ. ನಮ್ಮಲ್ಲಿ 7 ಥರ ಎಣ್ಣೆ ಇದೆ. ಕಡಲೆಕಾಯಿ ನೋಡಿ, ಇದು ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ ಮತ್ತು ಕುಸುಬೆ, ಸೂರ್ಯಕಾಂತಿ ಇದೆಲ್ಲ ಇದೆ. ಈ ಥರ ಅರ್ಧ ಲೀಟ್ರು ಟಿನ್ನು ಇದೆ, 1 ಲೀಟ್ರ್ ಟಿನ್ ಇದೆ. ಅಬ್ರಾಡ್ಗೆಲ್ಲ ಹೋಗಿದೆ, ಸಿಂಗಾಪುರ್ಗೆಲ್ಲ ನಮ್ಮದು. ಸೊ ಪ್ಯಾಕಿಂಗ್ ಅಷ್ಟು ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಈ ಥರ ಸ್ಟೀಲ್ ಕ್ಯಾನ್ಗಳಲ್ಲಿ ತಗೊಂಡು ಸೊ ಇದನ್ನು ನಿಮ್ಮ ಮನೆಯಲ್ಲೇ ಬಂದು ನಿಮ್ಮ ಸ್ಟೀಲ್ ಕಂಟೈನರ್ಗೆ ಶಿಫ್ಟ್ ಮಾಡ್ತೀವಿ. ಮತ್ತು ಈ ಥರ 5 ಲೀಟ್ರದ್ದು ಔಟ್ ಆಫ್ ಸ್ಟೇಷನ್ಗೆ, ಮತ್ತು ಇದೆಲ್ಲನೂ 15 ಲೀಟ್ರು, 10 ಲೀಟ್ರು, 15 ಲೀಟ್ರು ಟಿನ್ಸ್ ಇದೆ. ಸೊ ಈಗ ಕರ್ನಾಟಕ ತುಂಬ ಮತ್ತು ಬೆಂಗಳೂರು ತುಂಬ ಎಲ್ಲರೂ ನಮ್ಮ ಆಯಿಲ್ನ ಪರ್ಚೇಸ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕೊಡೋದಿಲ್ಲ, because ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಆಗಿರೋದ್ರಿಂದ. ಸೊ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ, ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಗ್ಲಾಸಲ್ಲಿ ಕೊಡ್ತಿದ್ದೀರಿ, ಒಂದು ಪರಿಶುದ್ಧವಾಗಿ ಮಾಡ್ತಿದ್ದೀರಿ, ಒಳ್ಳೆ ಗುಣಮಟ್ಟ ಕಾಪಾಡ್ತಿದ್ದೀರಿ ಅಂತ ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೂ ಒಂದು ಸಂತೋಷ ಇದೆ. The best ಮಾಡಿದ್ದೀವಿ ಅಂದ ಮೇಲೆ ಅದನ್ನು ದಿ ಬೆಸ್ಟಲ್ಲೇ ಕೊಡಬೇಕು. ಪರ್ಟಿಕ್ಯುಲರ್ಲಿ ನಮ್ಮ ಇದೆಲ್ಲ ಫುಡ್ ಗ್ರೇಡ್ ಸ್ಟೀಲ್ ಇವೆಲ್ಲ ನಾವು ಕೊಡ್ತಾ ಇರೋವಂಥದ್ದು. ಆರ್ಡಿನರಿ ಸ್ಟೀಲ್ ಬೇರೆ ಇರುತ್ತೆ, ಇದು ಫುಡ್ ಗ್ರೇಡ್ ಸ್ಟೀಲಲ್ಲಿ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಇಟ್ಬಿಟ್ಟು ಇದನ್ನೆಲ್ಲ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನಮಗೂ ಒಂದು ಸಂತೋಷ ಇದೆ ಶುದ್ಧತೆಯಿಂದ. ಯಾಕೆಂದರೆ ಪ್ಲಾಸ್ಟಿಕಲ್ಲಿ ಹಾಕಿದಾಗ ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಕಂಟಾಮಿನೇಟ್ ಆಗುತ್ತೆ. ಸೊ ಅದಾಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಈ ಮೆಥಡಾಲಜಿಲಿ ನಾವು ಮಾಡ್ತಾಯಿದ್ದೀವಿ. ಮತ್ತು ಮಾರಲ್ಸು, ಎಥಿಕ್ಸು, ವ್ಯಾಲ್ಯೂಸ್ ಇಟ್ಕೊಂಡು ಒಂದು ಸತ್ಯ, ನಿಷ್ಠೆ, ಪ್ರಾಮಾಣಿಕವಾಗಿ ಇದನ್ನು ಮಾಡ್ತಾಯಿದ್ದೀವಿ ಸರ್ ನಾವು. ನೋಡಿ, ಇದು ಈ ನೋಡ್ತಾ ಇರೋಂಥದ್ದು SRK temple of oils. ಇದು ಡ್ರೈ ಯಾರ್ಡ್ ಅಂತ ಹೇಳ್ತೀವಿ, ಸೋಲಾರ್ ಯಾರ್ಡ್ ಅಂಥೇಳಿ. ಇದು ಟ್ರಾನ್ಸ್ಪರೆಂಟ್ ಶೀಟ್ ಹಾಕಿದ್ದೀವಿ. ಏನಕ್ಕೆ ಅಂದರೆ ಇಲ್ಲಿ ಬಿಸಿ ಜಾಸ್ತಿ ಶಾಖ ಇರಬೇಕು. ಈ ಶಾಖ ಯಾಕೆ ಮಾಡೋದು ಅಂತಂದರೆ ಮುಖ್ಯವಾಗಿ ನಾವು ಕಡಲೆಕಾಯಿ ಎಣ್ಣೆಗೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಒಂದು 1/4 ಲೀಟ್ರಿಂದ ಅರ್ಧ ಲೀಟ್ರ್ವರೆಗೂ ನೀರನ್ನ ಬೆರೆಸಿರ್ತೀವಿ. ಸೊ ಅದು ಏನಾಗುತ್ತೆ ಅಂದರೆ ಹಿಂಡಿನಲ್ಲಿ ಸುಮಾರು ಅಂಶಗಳೆಲ್ಲ ಅದರಲ್ಲಿ ಹೋಗ್ಬಿಟ್ಟಿರುತ್ತೆ, ಆಲ್ಮೋಸ್ಟ್ ಫುಲ್ ಮುಗಿದೋಗಿರುತ್ತೆ. ಎಲ್ಲರೂ ಒಂಚೂರು ಉಳಿದಿತ್ತು ಅಂದರೆ ಆ ಮಾಯ್ಶ್ಚರೈಸರು ಈ ಥರ ನಾವು ಇದರೊಳಗಡೆ ಇದಕ್ಕೆ ಕೋರ ಬಟ್ಟೆ ಕಟ್ಟಿರ್ತೀವಿ. ಈಗ ನಿಮ್ಗೆ ಕಾಣ್ಸೋಕೆ ಓಪನ್ ಮಾಡಿದ್ದೀವಿ. ಸೊ ಕೋರ ಬಟ್ಟೆ ಕಟ್ಟಿ ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಸೊ ಬಿಸಿಗೆ ಇನ್ನೂ ಸಣ್ಣ ಪುಟ್ಟ ಏನಾದ್ರು ಮಾಯ್ಶ್ಚರ್ ನೀರಿನ ಅಂಶ ಇದ್ದರೆ ಅದನ್ನು ಸಕ್ ಮಾಡುತ್ತೆ.
ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ ಇದು ಆಯಿಲ್ದು ಶೆಲ್ ಲೈಫ್ ಜಾಸ್ತಿ ಇಂಪ್ರೂವ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟು ಅಂದರೆ ಆಯಿಲ್ ಗುಣಮಟ್ಟ ಹೆಚ್ಚಿಗೆ ಇಂಪ್ರೂವ್ ಆಗುತ್ತೆ ಮತ್ತು ಅದ್ರದ್ದು ಲೈಫು ಜಾಸ್ತಿ ಇಂಪ್ರೂವ್ ಆಗುತ್ತೆ. ಆ ಒಂದು ಮೂಲ ಉದ್ದೇಶದಿಂದನೇ ಇದನ್ನು ಒಂದು 2 ಲಕ್ಷ ಖರ್ಚು ಮಾಡಿ ಮಾಡಿರೋವಂಥದ್ದು. ಜೊತೆಗೆ ಇದೇನು ನಾವು ಹಿಂಡಿ ಇದರಲ್ಲೇ ಇಡ್ತೀವಿ ನಾವು. ಈ ಹಿಂಡಿ ಇಡೋದ್ರಿಂದ ಏನಾಗುತ್ತೆ, ಹಿಂಡಿ ಫಂಗಸ್ ಬರೋದಿಲ್ಲ, ಬಾಳಿಕೆ ಜಾಸ್ತಿ ಬರ್ತದೆ ಹಿಂಡಿಗಳು. ನೋಡಿ ಇಲ್ಲಿ ನೀವು ನೋಡ್ತಾ ಇರೋದು ಕಡಲೆಕಾಯಿ ಹಿಂಡಿ ಇದೆ, ಸೂರ್ಯಕಾಂತಿ ಇದೆ, ಮತ್ತು ಒಳಗಡೆ ಎಲ್ಲ ಅಲ್ಲಿ ಬ್ಯಾಗಲ್ಲಿ ತುಂಬಿಟ್ಟಿದೆ. ನಾವು ಎಲ್ಲ ಇದನ್ನು ಏನು ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ ಎಲ್ಲ ಇದೆ. ಇವನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಸುಮಾರು ಜನ ಈ ಗಿಡಗಳಿಗೆ ಗೊಬ್ಬರಕ್ಕೂ ತೊಗೊಂಡು ಹೋಗ್ತಾರೆ. ಮತ್ತು ಮೇಜರಾಗಿ ಹಸುಗೆ ಹಾಲ್ಗೆ ಇದು ತುಂಬ ಫ್ಯಾಟ್ ಇಂಪ್ರೂವ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದು ನಾವು ಬಳಸ್ತಾ ಇರುವಂಥದ್ದು ಇದೆಲ್ಲ ಫುಡ್ ಗ್ರೇಡ್ ಸ್ಟೀಲ್. ಇದು ನಾರ್ಮಲ್ ಸ್ಟೀಲ್ ಬೇರೆ, ಫುಡ್ ಗ್ರೇಡ್ ಸ್ಟೀಲ್ ಬೇರೆ. ನೋಡಿ ಕೊಬ್ಬರಿ ಎಣ್ಣೆ, ಮತ್ತು ಇಲ್ಲಿ ನೋಡ್ತಾ ಇರತ್ತವೆಲ್ಲ ಹುಚ್ಚೆಳ್ಳು, ಮತ್ತು ಸನ್ಫ್ಲವರು, ಎಲ್ಲ ಥರದ್ದು ವೆರೈಟೀಸ್ ಇದೆ ಇಲ್ಲಿ ನಮ್ಮಲ್ಲಿ. 7 ಥರ ವೆರೈಟೀಸ್ ಇದೆ. ಸೊ ಹಾಗಾಗಿ ಇವೆಲ್ಲ ನಿಮ್ಮ ಆರೋಗ್ಯಕ್ಕೆ ಅಮೃತ ಥರ, ಔಷಧಿ ಥರ ಕೆಲಸ ಮಾಡ್ತಾ ಇರ್ತದೆ. ನೋಡಿ ಈಗ ನೀವೀಗ ನೋಡ್ತಾ ಇರೋದು ಕಡಲೆಕಾಯಿ ಎಣ್ಣೆ ನಾವು ಮಾಡ್ತಾ ಇದ್ದೀವಿ. ಈ ಕಡಲೆಕಾಯಿ ಎಣ್ಣೆ ಅಂದರೆ 3 kgಗೆ ನಮಗೆ 1 ಲೀಟ್ರು ಎಣ್ಣೆ ಬರ್ತದೆ. 35 to 40% depending upon seeds ಮೇಲೆ ಆಗ್ತಾ ಇರುತ್ತೆ ಇದು. ಇದಲ್ಲದೆ ನಾವು ಇನ್ನು ಕೊಬ್ಬರಿ ಎಣ್ಣೆ ಮಾಡ್ತೀವಿ, ಅದು ಆ್ಯಾವ್ರೇಜು 50% ಬರುತ್ತೆ ಸರ್. ಸೊ ಕೊಬ್ಬರಿ ಚೆನ್ನಾಗಿದ್ದಾಗ 55 ಬರುತ್ತೆ, ಸ್ವಲ್ಪ ಡ್ರೈ ಜಾಸ್ತಿ ಆಗಿದ್ದರೆ 45 ಬರುತ್ತೆ. ಸೊ ಪರ್ಸೆಂಟೇಜ್ ಆಫ್ ಆಯಿಲ್ ಬರೋದು. ಇನ್ನು ಮಿಕ್ಕಿದ್ದೆಲ್ಲ ಎಣ್ಣೆಗಳಲ್ಲಿ ಅಂದರೆ 25% ಬರುತ್ತೆ ನಮಗೆ. ಹುಚ್ಚೆಳ್ಳು, ಎಳ್ಳು, ಸಾಸಿವೆ ಮತ್ತು ಸೂರ್ಯಕಾಂತಿ ಇವೆಲ್ಲದಕ್ಕೂ ನಮಗೇನಪ್ಪ ಅಂದರೆ ಕುಸುಬೆ, ಇವೆಲ್ಲನೂ ನಮಗೆ ಆಯಿಲ್ ಬರೋವಂಥದ್ದು ಪರ್ಸೆಂಟೇಜು ಬರೀ 20 to 25 ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಬರಲ್ಲ. ಅವೆಲ್ಲ ಏನು ಔಟ್ಪುಟ್ ಕಡಿಮೆ ಬರುತ್ತೆ. ಸೊ ಇರೋದ್ರಲ್ಲಿ ನಮಗೆ ಬೆಸ್ಟ್ ಔಟ್ಪುಟ್ ಅಂದರೆ ಕೊಬ್ಬರಿ ಎಣ್ಣೆ ಒಂದೇನೆ. ಮಿಷಿನ್ನಲ್ಲಿ, ಬೇರೆ ಮಿಷಿನಲ್ಲಿ ಔಟ್ಪುಟ್ ಜಾಸ್ತಿ ಬರುತ್ತೆ. ಅಲ್ಲಿ ಏನಾಗುತ್ತೆ, ತುಂಬ ಕ್ರಷಿಂಗ್ ಜಾಸ್ತಿ ಆಗುತ್ತೆ. ನಮ್ಮದ್ರಲ್ಲಿ ಫುಲ್ ಕ್ರಷ್ ಆಗಲ್ಲ. ನಮ್ಮ ಹಿಂಡಿನ ತೊಗೊಂಡೋಗಿ ಮತ್ತೆ ಕಬ್ಬಣದ ಮಿಷಿನಲ್ಲಿ ಹಾಕಿ ಎಣ್ಣೆ ತೆಗಿತಾರೆ ಎಷ್ಟೋ ಜನ. ಅಂದರೆ ಅಷ್ಟೊಂದು ಇನ್ನೂ ಹಾಗೆ ಉಳ್ಕೊಂಡಿರುತ್ತೆ ಪರ್ಸೆಂಟೇಜ್ ಆಫ್ ಆಯಿಲ್ ಕಂಟೆಂಟ್ ನಮ್ಮ ಹಿಂಡಿನಲ್ಲಿ. ಕಬ್ಬಣದ್ದು ರೋಟ್ರಿ ಮಿಷಿನಲ್ಲಿ ಈ ನಮ್ಮ ಹಿಂಡಿ ತೊಗೊಂಡೋಗಿ ಹಾಕಿದ್ರು ಇನ್ನೂ ಎಣ್ಣೆ ಸಿಗುವಂಥ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಇಲ್ಲಿ ಇದರಲ್ಲಿ ಔಟ್ಪುಟ್ ಕಡಿಮೆ ನಮ್ಮ ಎತ್ತಿನ ಗಾಣದಲ್ಲಿ. ಸೊ ಬೇರೆ ಮಿಷಿನ್ ಗಾಣಗಳಲ್ಲಿ ಔಟ್ಪುಟ್ ಜಾಸ್ತಿ ಬರ್ತಿರುತ್ತೆ. ಬಟ್ಟು ಈ ಕ್ವಾಲಿಟಿಗೆ ಯಾವುದೇ ಮಿಷಿನ್ನಲ್ಲಿ ಇಡೀ ಪ್ರಪಂಚದಲ್ಲಿರೋದು ಇದಕ್ಕೆ ಸಮ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪ್ಯೂರೆಸ್ಟ್ ಫಾರ್ಮಲ್ಲಿರುವಂಥದ್ದು ಇದು ಎತ್ತಿನ ಗಾಣ ಸರ್. ಏನಿದು ವಿಶೇಷತೆ ಅಂದರೆ ಇದು ಒರಳು ಕಲ್ಲು. ಸೊ ಇದು ಕಲ್ಲು ಬಂದ್ಬಿಟ್ಟು ಇದು ಸ್ಟ್ಯಾಗ್ನೆಂಟ್ ಆಗಿರುತ್ತೆ, ಗ್ರೈನೈಟ್ ಕಲ್ಲು ಇದು ಮಾಡಿರೋದು. ಕಾರಿನಲ್ಲಿ ಒಂದೇ ಪೀಸಲ್ಲಿ ತೊಗೊಂಡು ಕಟ್ ಮಾಡಿರೋವಂಥದ್ದು ಇದು. ಸೊ ಇದು ರೊಟೇಷನ್ ಆಗೋದಿಲ್ಲ, ಇದು ಸ್ಟ್ಯಾಗ್ನೆಂಟ್ ಆಗಿರುತ್ತೆ. ಸೊ ಇದರಲ್ಲೇ ಬೇರೆ ಮಾಡಲಲ್ಲಿ ಮರದ್ದು ಬರುತ್ತೆ. ಯಾಕೆ ಇದು ಕಲ್ಲಿಂದ ನಾವು ಮಾಡಿದ್ದೀವಿ ಅಂದರೆ ಪುರಾತನ ಕಾಲದಲ್ಲಿ ಮೂಲ ಏನಿತ್ತು ಅದನ್ನೇ ನಾವು ತಗೊಂಬರ್ಬೇಕು ಅನ್ನೋ ಮೂಲ ಉದ್ದೇಶದಿಂದ ಪುರಾತನ ಸಂಸ್ಕೃತಿ, ನಮ್ಮ ದೇಶೀಯ ಕಲೆ ಏನಿದೆ ಅದು ಜನಕ್ಕೆ ಪರಿಚಯ ಆಗಬೇಕು ಅಂತ ಇದನ್ನು ಮಾಡಿರೋವಂಥದ್ದು. ಸೊ ಕಲ್ಲು ಬಂದ್ಬಿಟ್ಟು ನ್ಯೂಟ್ರಲ್ ಆಗಿರುತ್ತೆ ಮತ್ತು ಸ್ಟ್ಯಾಗ್ನೆಂಟ್ ಆಗಿರುತ್ತೆ. ಸೊ ಅದರಿಂದ ಏನಾಗುತ್ತೆ, ಬರುವಂಥ ಎಣ್ಣೆ ತುಂಬ ಶ್ರೇಷ್ಠವಾಗಿರುತ್ತೆ. ಜೊತೆಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಇನ್ನೊಂದು ಏನಂದರೆ, ನಾವು ಮೇಲ್ಗಡೆ ಒಂದು ಕಳಶ ಕೂಡಿಸಿದ್ದೀವಿ. It will observe cosmic energy. ಹೇಗೆ ನೀವು ದೇವಸ್ಥಾನದಲ್ಲಿ ಒಂದು ಕಳಶ ಅದಕ್ಕೆ ಕೂಡಿಸೋದು, ಅದ್ರ ಜೊತೆಗೆ ಈ ದೇಸಿ ಎತ್ತುಗಳನ್ನು ನಾವು ಕಟ್ಟೋದ್ರಿಂದ ಅದು ಒಂದು ಕಾಸ್ಮಿಕ್ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ. That is a plus point ಈ ಒಂದು ಗಾಣದಲ್ಲಿ ಸಿಗೋವಂಥದ್ದು. ಜೊತೆಗೆ ಇನ್ನೊಂದು ಏನಂದರೆ, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. The best quality, premium number 1 quality ಇದೆ ಸೀಡ್ಸ್ ತೊಗೊತೀವಿ. ಮತ್ತು ಅದನ್ನು ಪೂರ್ತಿ ನಾವು ಒಂದ್ಸಲಿ ಐ ವಿಷನಲ್ಲಿ ಮತ್ತೆ ಇನ್ನೊಂದ್ಸಲಿ ಚೆಕ್ ಮಾಡಿ ಆಯ್ದ ಕಡಲೆ ಬೀಜಗಳನ್ನು ಹಾಕುವಂಥದ್ದು ಇಲ್ಲಿ. ಹಾಗಾಗಿ ಜನಗಳ ಹೊಟ್ಟೆಗೆ ಒಳ್ಳೆ ಶ್ರೇಷ್ಠವಾಗಿರೋದು ಕೊಡಬೇಕನ್ನೋದು, ಅಮೃತ ಕೊಡಬೇಕನ್ನೋ ಒಂದು ಆಸೆ ಇಟ್ಕೊಂಡು ನಾವಿಲ್ಲಿ ಇದನ್ನು ಶುರು ಮಾಡಿದ್ದೀನಿ. ನಮ್ಮ SRK temple of oils ನಾವು ಶುರು ಮಾಡಿರೋದು ಇದನ್ನು. ಸೊ ಹಾಗಾಗಿ ಒಂದು ವಿಶೇಷವಾಗಿದೆ, ಒಂದು ಪ್ರಕೃತಿಯ ಮಡಿಲಿನಲ್ಲಿದೆ. ಸೊ ಬೆಂಗಳೂರಲ್ಲಿರೋರು ಬಂದು ನೋಡಿದ್ರೆ ಇಲ್ಲಿ ಒಂದು ನೋಡಿ, ಇಲ್ಲಿ ಒಂದು ಗಾಣ ನಡಿಬೇಕಂದ್ರೆ ಸುಮಾರು ಕೆಲಸಗಳಿರ್ತದೆ. ಬೆಳಿಗ್ಗೆ ಇದೆಲ್ಲ ಸ್ವಚ್ಛ ಮಾಡಿ ನಾವು 9 ಗಂಟೆ 9:30 ಅಷ್ಟೊತ್ತಿಗೆ ನಾವು ಇದನ್ನು ಶುರು ಮಾಡ್ತೀವಿ. ಒಂದು ಗಾಣ ತೆಗೆಯೋದಕ್ಕೆ ಮಿನಿಮಮ್ ಅಂದರೂ 2ರಿಂದ 2.5 ಗಂಟೆ ನಮಗೆ ಬೇಕಾಗುತ್ತೆ. ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಅಂದರೆ 3 to 4 batches ಅಷ್ಟೇ ಆಗುತ್ತೆ ಇಲ್ಲಿ. ಯಾವುದು ಕಡಲೆಕಾಯಿದು ಮಾಡ್ತೀವಿ ನಾವು. ಸೊ ಇದಲ್ದೇನೆ ಇದು ತುಂಬ ಏನು ಹಿಂಡಿ ಎಲ್ಲ ಗಟ್ಟಿ ಆಗೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದೇ ನಾವು ಕೊಬ್ಬರಿ ಎಣ್ಣೆ ಮಾಡಬೇಕಾದ್ರೆ ಇಷ್ಟು ಶ್ರಮ ಆಗಲ್ಲ, ಸ್ವಲ್ಪ ಇದಕ್ಕಿಂತ ಬೆಟರ್ ಆಗುತ್ತೆ ನಮಗೆ. ಅದು ಸ್ವಲ್ಪ 2 ಗಂಟೆಗೂ ಬೇಗ ಬರುತ್ತೆ. ಬಟ್ ಇದರಲ್ಲಿ ತುಂಬ ಸಮಯ ತಗುತ್ತೆ. ಇನ್ನು ಹುಚ್ಚೆಳ್ಳು ಮತ್ತು ಕರಿ ಎಳ್ಳು, ಸಾಸಿವೆ ಇವೆಲ್ಲ ನಮಗೆ ಸುಮಾರು ಸಮಯ ತುಂಬ ತೊಗೊಳುತ್ತೆ. ಒಂದು ದಿನಕ್ಕೆ 2 ಬ್ಯಾಚ್ ಮಾಡಿದ್ರೆ ಹೆಚ್ಚೋದು. ಸೊ ತುಂಬ ಸಮಯ ತೊಗೊಳ್ತದೆ ಅದು. ಸೊ ಹಾಗಾಗಿ ಪರಿಶುದ್ಧವಾಗಿರೋವಂಥ ಎಣ್ಣೆ ಸಿಗ್ತದೆ ಇಲ್ಲಿ, ಶ್ರೇಷ್ಠವಾಗಿರ್ತದೆ. ಮಾಡೋ ವಿಧಾನವೂ ಸಹ ಒಂದು ಒಳ್ಳೆಯ ಏನು ನಾವೆಲ್ಲ ಇಲ್ಲಿ ಪ್ರೇ ಮಾಡಿ ಒಂದು ಒಳ್ಳೆಯ ಮನಸ್ಸಿನಿಂದ ನಾವು ಇದನ್ನು ಶುರು ಮಾಡ್ತೀವಿ. ಹಾಗಾಗಿ ಅದರದ್ದು ಎನರ್ಜೀಸ್ ಎಲ್ಲನೂ ಜನಗಳಿಗೂ ಸವಿತಾ ಇದ್ದಾರೆ ಇವತ್ತು, ಒಳ್ಳೆಯ ಬೆನಿಫಿಟು ಸಿಗ್ತಿದೆ ಎಲ್ಲರಿಗೂ. ನೋಡಿ, ಈ ಗಾಣನ ಇವೆಲ್ಲ ನೋಡಿದಾಗ ಎಸ್ಪೆಷಲಿ ಈಗಿನ ಯೂತ್ಸ್ಗಳೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಓ ನಾವು ಗಾಣದ ಎಣ್ಣೆ ಮಾಡಿಬಿಡೋಣ ಅಂತ ಸುಮಾರು ಜನ ಇವತ್ತು ಫೀಲ್ಡಿಗೆ ಬರ್ತಾ ಇದ್ದಾರೆ. ಮತ್ತು ಕೆಲವೊಬ್ರು ರಿಟೈರ್ಡ್ ಆಗಿರೋರು ದುಡ್ಡು ಬಂತು ಅಂದ್ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದಾರೆ. ಬಟ್ ಏನಪ್ಪ ನಾವು ನಿಮ್ಗೆ ಎಲ್ಲರಿಗೂ ಕೇಳ್ಕೊಳೋದು ಅಂದರೆ, ಯಾವುದೇ ಒಂದು ನಾವು ಶುರು ಮಾಡಬೇಕು ಅಂದರೆ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಮತ್ತು ಆ ಕೆಲಸಗಳನ್ನು ಮಾಡಿ ರೂಢಿ ಆದಮೇಲೆ ಮಾಡಿದ್ರೇ ಅದಕ್ಕೆ ಹೆಚ್ಚು ಲಾಭ. ನಾವು ದೂರದ ಬೆಟ್ಟ ಕಣ್ಣಿಗೆ ನುಡಿಗೆ ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಮಾಡೋಕ್ಕೆ ಹೋದಾಗ ಚಾಲೆಂಜಸ್ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಅವ್ರಿಗೆಲ್ಲ ಕೇಳ್ಕೊಳೋದೇನು ಅಂತಂದರೆ, ಸುಮ್ಮನೆ ನಾನು ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಇದನ್ನು ಎಳಿಬಾರ್ದು. ಏನಂದರೆ ಒಂದು ಜನಕ್ಕೆ ಆರೋಗ್ಯ ಕೊಡಬೇಕು ಅಂತ ಮುಖ್ಯವಾಗಿ ಇದಕ್ಕೆ ಬರಬೇಕಾಗತ್ತೆ. ಮತ್ತು ಇದು ವೈಟ್ ಕಾಲರ್ ಜಾಬ್ ಅಲ್ಲ, ಇದು ಯೆಲ್ಲೋ ಕಲರ್ ಜಾಬ್. ಮೈಕೈ ನೋವಿಗೆ ಎಲ್ಲದಕ್ಕೂ ತಡೆಯೋಕ್ಕೆ ಫಸ್ಟು ಗಟ್ಟಿ ಇರಬೇಕು. ಜೊತೆಗೆ ದುಡ್ಡು ಹಾಕಿದ್ಮೇಲೆ ಅದು ಬರೋರ್ಗೂ ಕಾಯೋಷ್ಟು ಪೇಷನ್ಸ್ ಇರಬೇಕು. ಅಂದರೆ ನಿಮ್ಗೆ ಅಷ್ಟು ತಡ್ಕೊಳೋ ಶಕ್ತಿ ಇದ್ದರೆ ಫಸ್ಟು ಇದರಲ್ಲಿ ಇಳಿಬೇಕಾಗ್ತದೆ. ಬರೀ ನಾನು ದುಡ್ಡು ಮಾಡ್ತೀನಿ ಅಂತ ಇಲ್ಲಿ ಬಂದಾಗ ಮಾರಲ್ಸು ಎಥಿಕ್ಸು ಬಿಟ್ಟು ಹೋದರೆ ಮತ್ತೆ ಅದು ಉದ್ದೇಶ ಹಾಳಾಗುತ್ತೆ. ಹಾಗಾಗಿ ನಾವು ಕೇಳೋದೇನು ಅಂದರೆ, ಒಂದು ನಿಮಗೆ ನೆಟ್ವರ್ಕ್ ಚೆನ್ನಾಗಿದ್ದು, ಒಳ್ಳೆ ಕಾಂಟ್ಯಾಕ್ಟ್ ಚೆನ್ನಾಗಿದ್ದು, ಸೇಲ್ಸ್ ಮಾಡೋಕ್ಕೆ ಕಾನ್ಫಿಡೆನ್ಸ್ ಇದ್ದರೆ, ಸೊ ಅದೆಲ್ಲ ನೋಡಿಕೊಂಡು ಆಮೇಲೆ ಒಂದು ವರ್ಷ ನಂದಲ್ಲ ಇದು ದುಡ್ಡು ನಾನು ತಡ್ಕೊಳ್ತೀನಿ ಅನ್ನೋ ಶಕ್ತಿ ಇದ್ದರೆ ಮಾತ್ರ ಇದಕ್ಕೆ ಇನ್ವಾಲ್ವ್ ಆಗಬೇಕು. ನಿಮ್ಗೆ ಆ ಥರ ಬೇಕಂದರೆ ನಾವು ಟ್ರೈನಿಂಗ್ ಕೊಡೋಕ್ಕೂ ರೆಡಿ ಇದ್ದೀವಿ. ಬಟ್ ಇಲ್ಲಿ ತಿಂಗ್ಳುಗಟ್ಟಲೆ ಇದ್ದು ತಾಳ್ಮೆಯಿಂದ ಇದ್ದರೆ ಮಾತ್ರ ಸಾಧ್ಯ. ಹೆಂಗೆ ಅಂದರೆ ಒಂದು ತೆಂಗಿನ ಸೊಸಿ ಹಾಕಿ ನಾವು ಅದು ಬೆಳೆದು ನಮಗೆ ಎಳ್ನೀರು ಕೊಡೋವರೆಗೂ ಎಷ್ಟು ಕಾಯ್ತೀವೋ ಅಷ್ಟು ತಾಳ್ಮೆ, ಪೇಷನ್ಸ್ ಆಗಿದ್ದು ಭಕ್ತಿ ಪ್ರೀತಿಯಿಂದ ಮಾಡಿದ್ರೆ ಮಾತ್ರ ಇದನ್ನು ಮಾಡೋದಕ್ಕೆ ಸಾಧ್ಯ. ನೋಡಿ, ಇದು ಗಾಣ ಅಂತ ನಾವು ಶುರು ಮಾಡ್ತೀವಿ ಅಂತಂದರೆ ಎತ್ತಿನ ಗಾಣ ಪರ್ಟಿಕ್ಯುಲರ್ಲಿ, ಸೊ ಇದಕ್ಕೆ ಮಿನಿಮಮ್ ಅಂದರೂ ಒಂದು 3 ರಿಂದ 4 ಜನ ಕೆಲಸಗಾರರು ಬೇಕಾಗುತ್ತೆ. ಅವ್ರ ಸ್ಯಾಲ್ರಿ ಕೊಡೋದು ಬೇಕಾಗ್ತಿರುತ್ತೆ. ಯಾಕಂದರೆ ಇಲ್ಲಿ ಗಾಣ ಹೊಡೆಯೋದಕ್ಕೆ ಇಬ್ಬರು ಬೇಕು, ಸ್ವಚ್ಛತೆ ಬೇಕು, ಮತ್ತು ಇಲ್ಲಿ ಶ್ರಮದ ಕೆಲಸ ಜಾಸ್ತಿ ಆಗುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಹಿಂಡಿನಲ್ಲಿ ನಮಗೆ ಸ್ವಲ್ಪ ಉಳಿತದೆ, ಅದರಲ್ಲಿ ಸ್ವಲ್ಪ ಬೆನಿಫಿಟ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆಲ್ಲ ಏನು 50 ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ ಹಿಂಡಿಗೆ. ಸೊ ಅದರಿಂದ ಸ್ವಲ್ಪ ಉಳಿಯುತ್ತೆ. ಮತ್ತು ನಾವು ಏನೇನು ಬೇಕು ಪರಿಕರಗಳು, ಸ್ಟೀಲ್ ವೆಸಲ್ಸ್ಗಳು ಬೇಕಾಗ್ತದೆ ನಮಗೆ, 2 ಎತ್ತುಗಳನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಮತ್ತು ಇದ್ರದಕ್ಕೆ ಬಂದ್ಬಿಟ್ಟು ಆವ್ರೇಜ್ ನಿಮಗೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಒಂದು 3 ಲಕ್ಷ ತಗಲುತ್ತೆ ಖರ್ಚು ವೆಚ್ಚಗಳು. ಸೊ ಅಂದರೆ ಇವನ್ನೆಲ್ಲ ನಾವು ಶ್ರಮಪಟ್ಟು ಹಾಕಿ ಮಾಡಿ ತಾಳ್ಮೆಯಿಂದ ಕಾಯ್ದಾಗ ಮಾತ್ರ ಇದು ರಿಸಲ್ಟ್ ಬರೋವಂಥದ್ದು. ಆದರೆ ಹೇಗೆ ಈಗ ಒಂದು ಮಗು ಹುಟ್ಟಿದ ತಕ್ಷಣ ನಡೆಯಲ್ಲ, it will takes time. ಹಾಗೆ ನೀವು ಏನಪ್ಪ ಅಂದರೆ ಈಗ ನೋಡಿ, ಯಜಮಾನ ಫಿಲಮಲ್ಲಿ ನೋಡಿದ್ರು, ನಮ್ಮ ದರ್ಶನ್ ಅವ್ರು ತೋರಿಸಿದ್ರು, ಬರೀ ಟಿವಿಲಿ ಮಾತ್ರ ನೋಡ್ತಾಯಿದ್ರು. ಇವತ್ತು ಖುಷಿ ಏನಂತಂದರೆ ಇದನ್ನು ಕಣ್ಮುಂದೆ ನೋಡುವಂಥದ್ದು. ಎಷ್ಟೋ ಜನ ಬಂದಾಗ ಹೇಳ್ತಾರೆ, ಸರ್ ನಾವು ಟಿವಿಲಿ ನೋಡ್ತಿದ್ವಿ, ಪೇಪರ್ ನೋಡ್ತಿದ್ವಿ, ಇಲ್ಲಿ ನೋಡೋ ಅವಕಾಶ ಇದೆ ಅಂತ. ಆದರೆ ಇವತ್ತು ಯೂತ್ಸ್ಗೆ ತುಂಬ ಅವಕಾಶಗಳಿದೆ, ಆದರೆ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು. ಸುಮಾರು ದಾರಿ ಇದೆ ನಮ್ಗೆ. ಇದೆಲ್ಲ ಹೋದ್ಮೇಲೂ ಆ್ಯಾವ್ರೇಜ್ ಅಂದರೆ ಒಂದು 10% ಅಷ್ಟು ಪ್ರಾಫಿಟ್ ಇಟ್ಕೊಂಡಿದ್ದೀವಿ ನಾವು, ಜಾಸ್ತಿ ಮಾರ್ಜಿನ್ ಇಟ್ಕೊಂಡಿಲ್ಲ. ಸೊ ಹಾಗಾಗಿ ಏನಾಗ್ತಿರುತ್ತೆ ಅಂತಂದರೆ ಖಂಡಿತ ಜನಕ್ಕೆ ಆರೋಗ್ಯನೂ ಕೊಟ್ಟಂಗಾಗುತ್ತೆ, ಜೊತೆಗೆ ವಿನ್ ವಿನ್ ಮಾಡಲ್, ನಾವು ಬೆಳೀತಾ ಇನ್ನೊಬ್ರ ಆರೋಗ್ಯನೂ ಸುಧಾರಿಸೋದಕ್ಕೆ ಇದೊಂದು ಒಳ್ಳೆಯ ಮಾದರಿ ಇದೆ. ನಿಮ್ಗೇನೇ ಆ ಥರ ಮಾಹಿತಿ ಬೇಕಂದ್ರೂ ಹೆಚ್ಚಿನ ಮಾಹಿತಿಗೆ ನಮ್ಮನ್ನು ಸಂಪರ್ಕಿಸಿ. ಆದರೆ ನಾವು ಕೇಳ್ಕೊಳೋದೇನು ಅಂದರೆ ಅಷ್ಟೇ ಡೆಡಿಕೇಶನ್ ಇರಬೇಕು. ಸೊ ಜೊತೆಗೆ ಸುಮಾರು ದಾರಿಗಳಿದೆ, ನೂರಾರು ದಾರಿಗಳು. ಮೇಯ್ನ್ ಏನಪ್ಪ ಅಂದರೆ ಮಾರ್ಕೆಟಿಂಗ್ ಚೆನ್ನಾಗಿದ್ದಕ್ಕಿರಬೇಕಾಗತ್ತೆ. ಯಾಕಂದ್ರೆ ನೀವು ಎಲ್ಲ ಮಾಡಿಬಿಡ್ಬೋದು, ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಕೊನೆಗೆ ಸೇಲ್ಸ್ ಆಗದೆ ಇದ್ದಾಗೂ ನಿಮಗೆ ಅವಾಗ ಕಷ್ಟ ಆಗ್ತಿರುತ್ತೆ. ಆಮೇಲೆ ಅಯ್ಯೋ ಸರ್ ಎಲ್ಲ ಹೇಳಿದ್ರು ಅಂದಾಗ ನಾವು ಎಲ್ಲ ರೀತಿಯಲ್ಲೂ ಗೈಡ್ ಮಾಡೋಕ್ಕೆ ರೆಡಿ ಇರ್ತೀವಿ. ಯಾರಿಗೂ ಇಲ್ಲಿ ಹೆದರ್ಸ್ತಿಲ್ಲ ಅಥವಾ ಮಿಸ್ಗೈಡ್ ಮಾಡ್ತಿಲ್ಲ, ಇರೋ ವಾಸ್ತವತೆನ ನೇರವಾಗಿ ನಾವು ಹೇಳ್ತಾ ಇದ್ದೀವಿ. ನೋಡಿ, ಇವತ್ತು 1 ಲೀಟ್ರ್ ಕಡಲೆಕಾಯಿ ಎಣ್ಣೆ ಬರಬೇಕು ಅಂದರೆ ಮಿನಿಮಮ್ ಅಂದರು ಮಿಷಿನ್ರಲ್ಲಿ 2.5 kg ಬೇಕು, ಎತ್ತಿನ ಗಾಣದಲ್ಲಿ 3 kg ಕಡಲೆಕಾಯಿ ಬೇಕಾಗತ್ತೆ. ಕಡಲೆಕಾಯಿ ಬೀಜದ ರೇಟೇ ಇವತ್ತು ಹೊರಗಡೆ 140 ರೂಪಾಯಿ ಇದೆ. ಸೊ 3 kgಗೆ ಅಂದರೆ 400 ಚಿಲ್ಲರೆ ಬರೀ ರಾ ಮೆಟೀರಿಯಲ್ ಕಾಸ್ಟ್ ಆಗುತ್ತೆ. ಇನ್ನು ಲೇಬರು, ಕರೆಂಟು ಮತ್ತು ಬಾಡಿಗೆ, ಓವರಾಲ್ ಎಕ್ಸ್ಪೆಂಡಿಚರು, ಎಲ್ಲ ಇನ್ವೆಸ್ಟ್ಮೆಂಟ್ ನೋಡಿದ್ರೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಈವನ್ ಸೃಷ್ಟಿಕರ್ತ ಬ್ರಹ್ಮನೇ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೂ ಹೇಗೆ ಕಡಿಮೆ ಸಿಗ್ತಿದೆ? ಸೊ ನೋಡಿ, ಆ್ಯಕ್ಚುಲಿ ಒಂದು ಬಂದಿತ್ತು, ಇಂಡಿಯನ್ಸ್ ಎಲ್ಲ ಎಷ್ಟು ಫೂಲ್ಸ್ ಇದ್ದಾರೆ ಅಂತ ಒಂದು ಆರ್ಟಿಕಲ್ ಬಂದಿತ್ತು. ಅಂದರೆ ಹೆಂಗ್ರಿ ಸಿಗುತ್ತೆ ಅಂತಂದಾಗ, ಈಗ ನೀವೇನು ಪ್ಯಾಕೆಟ್ ಎಣ್ಣೆ ತಿಂತಿದ್ರಿ, ಇದರಲ್ಲಿ ಇರುವಂಥದ್ದು ಪೆಟ್ರೋಲಿಯಂ ಪ್ರಾಡಕ್ಟ್ ವೇಸ್ಟ್ ಲಾಸ್ಟಲ್ಲಿ ಬರುವಂಥದ್ದು ಪ್ಯಾರಫಿನ್ ಅಂತೇಳಿ. ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ವಿಜಯಲಕ್ಷ್ಮಿ ಶಿಬರೂರವರು ವೀಡಿಯೋಸ್ ಎಲ್ಲ ಮಾಡಿದರು. ಸೊ ಅದನ್ನು ಮಿಕ್ಸ್ ಮಾಡ್ತಾ ಇರೋದು. ಅದನ್ನು ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಬರೀ ಎಸೆನ್ಸು ಕಲರ್ ಹಾಕಿ ಅದನ್ನು ಮಾಡಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವೇನು ಹೇಳ್ತಿದ್ದೀವಿ ಅಂದರೆ, ಪ್ಯಾಕೆಟ್ ಎಣ್ಣೆ ಬಳಸೋದ್ರಿಂದ ಮೇಜರಾಗಿ ಹಾರ್ಟ್ ಅಟ್ಯಾಕು, ಕ್ಯಾನ್ಸರು, ಹೆಣ್ಮಕ್ಳು PCOD health ಇಶ್ಯೂಸ್ಗಳು, ಮತ್ತು ಶುಗರು, BP, cholesterol, ಇವತ್ತೇನು ಮೇಜರ್ ಮಕ್ಕಳಾಗದೇ ಇರೋವಂಥದ್ದು. ಯಾಕೆ ಮಕ್ಕಳಾಗ್ತಿಲ್ಲ ಅನ್ನೋದು ಎಷ್ಟೋ ಜನ ಗೊತ್ತಿಲ್ಲ. ಯಾಕೆಂತಂದರೆ ತಿನ್ನೋ ಆಯಿಲೇ ಕಂಟಾಮಿನೇಷನ್ ಆಗ್ತಿರೋದ್ರಿಂದ ಇವತ್ತು ಫರ್ಟಿಲಿಟಿ ಸೆಂಟರ್ಗಳು ತುಂಬ ಹುಟ್ಕೊತಾ ಇದ್ದಾವೆ. ಸೊ ಇವು ಹಳೆ ಕಾಲದಲ್ಲಿ ಇವು ಯಾವೂ ಇರಲಿಲ್ಲ ನಮಗೆ. ಸೊ ಇವೆಲ್ಲ ಬರೋದಕ್ಕೆ ಮೂಲ ಕಾರಣ ಏನು ಅಂತಂದರೆ ಆಹಾರದ ಕಲಬೆರಕೆಯಿಂದ. ಸೊ ಹಾಗಾಗಿ ಅದನ್ನು ಬಿಟ್ಟು ನೀವು ಇಲ್ಲಿ ಬರೋದ್ರಿಂದ ಏನಾಗುತ್ತೆ, ಹಾಸ್ಪಿಟ್ಲಿಗೆ ಖರ್ಚು ಮಾಡೋವಂಥದ್ದು ಕಡಿಮೆ ಆಗುತ್ತೆ. ನಿಮ್ಮ ಹತ್ರ ಹಣ ಇರ್ಬೋದು, ಆದರೆ ನೀವು ಎಷ್ಟೇ ಖರ್ಚು ಮಾಡಿದ್ರೂ ನೋವು ನಾವೇ ತೊಗೋಬೇಕಾಗತ್ತೆ, ಅದನ್ನು ಇನ್ನೊಬ್ರು ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಹೇಳೋದೇನು ಅಂದರೆ, ನೀವು ಪ್ಯಾಕೆಟ್ ಎಣ್ಣೆಯಿಂದ ಶಿಫ್ಟ್ ಆಗಿ ಇಲ್ಲಿ ಬರೋದ್ರಿಂದ ಮೇಜರ್ ಆಗಿ ಈಗ ನೋಡಿ ಇವತ್ತು ಮಂಡಿ ಎಲ್ಲ ರೀಪ್ಲೇಸ್ ಮಾಡ್ತಾ ಇದ್ದಾರೆ. Because ಈ ಎಲ್ಲ ಜಾಯಿಂಟ್ಗಳಲ್ಲೂ ಲೂಬ್ರಿಕೆಂಟ್ಸ್ ಥರ ನಮ್ಮ ಎಣ್ಣೆ ವರ್ಕ್ ಆಗುತ್ತೆ. ಹಾಗೆ ಒಂದು ಸೈಕಲ್ ಚೈನ್ಗೆ ಗ್ರೀಸ್ ಹಾಕಿದ್ರೆ ಅದು ಸ್ಮೂತ್ ಆಗುತ್ತೆ. ನಮ್ಮ ಎಣ್ಣೆ ಗಾಣದ ಎಣ್ಣೆಗಳು ಏನಂದರೆ ಜಾಯಿಂಟ್ಗಳಿಗೆ ಗ್ರೀಸ್ ಥರ ಕೆಲಸ ಮಾಡ್ತದೆ, ಲೂಬ್ರಿಕೆಂಟ್ ಥರ. ಬಟ್ ನೀವು ಬೇರೆ ಪ್ಯಾಕೆಟ್ ಎಣ್ಣೆ ತಿಂದಾಗ ಅಲ್ಲಿ ಡ್ರೈನ್ ಆಗುತ್ತೆ. ಸೊ ಆ ಡ್ರೈನ್ ಆದಾಗ ಮೂಳೆಗಳು ಉಜ್ಜೋದಕ್ಕೆ ಶುರುವಾಗಿ ಜಾಯಿಂಟ್ ಪೈನ್ ಬರುತ್ತೆ. ಅದರಿಂದ ಇವತ್ತು ಸುಮಾರು ಜನ ನೀ ರೀಪ್ಲೇಸ್ ಮಾಡ್ತಾ ಇದ್ದಾರೆ. ನಾವು ಕೇಳೋದೇನು ಅಂದರೆ, ಮುಂದೆ ನೀ ರೀಪ್ಲೇಸ್ ಮಾಡಿ ಲಕ್ಷಗಟ್ಟಲೆ ಖರ್ಚು ಮಾಡೋ ಬದಲು ನಿಮ್ಮ ಆಯಿಲ್ನ ಬದಲಾಯಿಸ್ಕೊಳ್ಳಿ. ಮುಖ್ಯವಾಗಿ ನಾವು ಹೇಳೋದು ಇದೇ ಎಣ್ಣೆ ಅಂತಲ್ಲ, ಎಲ್ಲೇ ಒಳ್ಳೇದು ಸಿಕ್ಕಿದ್ರೆ ಬೇರೆ ಗಾಣದಲ್ಲಿ ಬಳಸಿ. ಸೊ ಶುದ್ಧವಾಗಿರೋದು ನಂಬರ್ 1 ಇಲ್ಲಿ ಸಿಗ್ತಾ ಇದೆ. ಸೊ ಬಳಸೋದ್ರಿಂದ ನಿಮ್ಮನ್ನು ಹಾಸ್ಪಿಟ್ಲಿಗೆ ಹೋಗೋದನ್ನು ತಡಿಬೇಕನ್ನೋದೇ ನಮ್ಮ ಮೂಲ ಉದ್ದೇಶ. ಹಾಗಾಗಿ ಇದು ನಿಮ್ಮ ಆರೋಗ್ಯದ ಒಂದು ಆಪತ್ ಬಾಂಧವಾಗಿದೆ SRK temple of oils. ಅದನ್ನು ಬಳಸಿ ನಿಮ್ಮ ಆರೋಗ್ಯ ನಿಮ್ಮ ಜವಾಬ್ದಾರಿ. ಹೇಳುವುದು ನಮ್ಮ ಧರ್ಮ, ಬಳಸಬೇಕಾಗಿರೋದು ನಿಮಗೆ ಬಿಟ್ಟಿದ್ದು.